ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ದೊಡ್ಡದಾಸೇನಹಳ್ಳಿ ಗ್ರಾಮದಲ್ಲಿ ಸುಬ್ರಹ್ಮಣ್ಯರವರ ನೀರಿನ ಟ್ಯಾಂಕು ಪೈಪ್ ಲೈನ್ಗೆ ಮತ್ತು ಎರಡು ಕಿಟಕಿಗಳಿಗೆ ಬೆಂಕಿ. ತಾಲೂಕಿನ ಕಸಬಾ ಹೋಬಳಿಯ ದೊಡ್ಡದಾಸೇನಹಳ್ಳಿ ಗ್ರಾಮದ ನಿವಾಸಿಯಾದ ಸುಬ್ರಹ್ಮಣ್ಯರವರ ಮನೆಯ ಪಕ್ಕದಲ್ಲಿ ಬಳಕೆಗೆ ಬಾರದಂತಹ ರೇಷ್ಮೆ ಕಡ್ಡಿಗಳನ್ನು ಮನೆ ಪಕ್ಕದಲ್ಲಿ ಹೆಚ್ಚಾಗಿ ಹಾಕಿರುತ್ತಾರೆ. ಸುಬ್ರಹ್ಮಣ್ಯರವರ ಮನೆಯಲ್ಲಿ ಯಾರೂ ಇಲ್ಲದಿದ್ದ ಸಮಯದಲ್ಲಿ ಮನೆ ಪಕ್ಕದಲ್ಲಿ ರೇಷ್ಮೆ ಕಡ್ಡಿಗಳಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದಿದ್ದು, ಆ ಬೆಂಕಿ ಹೆಚ್ಚಾಗಿ ಉರಿಯುವ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಮನೆಯ ಮೇಲಿರುವ ನೀರಿನ ಟ್ಯಾಂಕಿಗೆ ಹಾಗೂ ಪೈಪ್ಲೈನ್ಗೆ ಮತ್ತು ಮನೆ ಇಟ್ಟಿದ್ದ ಎರಡು ಕಿಟಕಿಗಳಿಗೆ ಬೆಂಕಿ ಹೆಚ್ಚಾಗಿದ್ದು, ಇವೆಲ್ಲವೂ ಬೆಂಕಿಯಲ್ಲಿ ಬೆಂದು ಹೋಗಿದೆ. ಸುಟ್ಟು ಹೋದ ವಸ್ತುಗಳನ್ನು ಯಾವುದೇ ರೀತಿಯಲ್ಲಿ ಬಳಕೆಯಾಗುವುದಿಲ್ಲ. ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿರುವ ದೃಶ್ಯಗಳು. ಈ ಮನೆಯ ಬಳಿ ಯಾವುದೇ ರೀತಿಯ ಗ್ರಾಮ ಪಂಚಾಯಿತಿ ಸದಸ್ಯರಾಗಲಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಲಿ ಯಾರೂ ಸಹ ಈ ಮನೆಗೆ ಬಂದು ಇವರನ್ನ ಇನ್ನು ಮುಂದೆಯಾದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು, ಸದಸ್ಯರು ಇವರ ಮನೆಗೆ ಹೋಗುತ್ತಾರೋ ಅಥವಾ ಇಲ್ಲವೋ ಕಾದು ನೋಡಬೇಕಾಗಿದೆ. ಈ ಘಟನೆಯ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಲ್ಲಿಸಿದ್ದು, ಹೆಚ್ಚಿನ ಮಾಹಿತಿಗಾಗಿ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ವರದಿ ಲೋಕೇಶ್ ಶಿಂಡ್ಲಘಟ್ಟ.
ನಮಸ್ಕಾರ, ನನ್ನ ಹೆಸರು ಶೈಲಜಾ ಅಂತ. ದೊಡ್ಡದಾಸನಹಳ್ಳಿ ಗ್ರಾಮ, ವೈವಂಸನಹಳ್ಳಿ ಪಂಚಾಯಿತಿ ನಮ್ಮದು. ನಿನ್ನೆ ಸುಮಾರು 5 ಗಂಟೆ ಟೈಮ್ಗೆ ಬೆಂಕಿ ಹತ್ಕೊಂಡೈತೆ. ನನ್ನ ಮಗಳು ಸ್ಕೂಲಿಂದ ಬಂದು ನೋಡಿದ್ದಾಳೆ. ನೋಡಿಬಿಟ್ಟು ಹಂಗೆ ಆಚೆಗೆ ಬಂದು ಕಿರ್ಚ್ಕೊಂಡ್ಬಿಟ್ಟಿದ್ದಾಳೆ. ಕಿರ್ಚ್ಕೊಂಬಂದು ನಮ್ಮ ಅಣ್ಣವ್ರನ್ನ ಕರೆದ್ಬಿಟ್ಟು ಬಂದಿದ್ದಾಳೆ. ಆಮೇಲೆ ಅವರೆಲ್ಲರನ್ನೂ ಕರೆದು ಹಂಗೂ ಆರ್ಸೋಕ್ಕಾಗಿಲ್ಲ. ಫೈರ್ ಇಂಜನ್ನೆಲ್ಲ ಕರೆಸಿ ಆರ್ಸೋದು ರಾತ್ರಿ 10 ಗಂಟೆ ಆಯಿತು ಆರಿಸೋದು. 10 ಗಂಟೆ ತನಕ ಆರ್ಸೋಕ್ಕಾಗಿಲ್ಲ ಸರ್. ಅದು ಯಾವ ರೀತಿ ಅನ್ನೋದು ಗೊತ್ತಿಲ್ಲ. ಮನೆ ಹತ್ರ ಎಲ್ಲ ಕಡ್ಡಿಗಳು ಹಾಕಿದ್ರು, ಸುತ್ತಲೂ ರೇಷ್ಮೆ ಕಡ್ಡಿಗಳು ಹಾಕಿದ್ರು. ಯಾರು ಇಟ್ಟಿದ್ದಾರೆ ಅಂತ ನಾವು ಯಾರ ಮೇಲೆ ಡೌಟ್ ಪಡೋಕ್ಕಾಗುತ್ತೆ? ನಾವು ಯಾರೂ ಇರಲಿಲ್ಲ, ಆ ಮಗು ಒಂದೇ ಇದ್ದಿದ್ದು. ಅದು ಬಟ್ಟೆ ಎಲ್ಲ ಸುಟ್ಟೋಗಿದೆ, ಸಿಂಟೆಕ್ಸ್ ಸುಟ್ಟೋಗಿದೆ, ಕಿಟಕಿಗಳು ಸುಟ್ಟೋಗಿದೆ, ಮತ್ತು ಪೈಪ್ಗಳು ಎಲ್ಲ ಸುಟ್ಟೋಗಿದೆ. ಇಲ್ಲ ಅಣ್ಣ, ಯಾರ ಮೇಲೂ ಡೌಟ್ ಇಲ್ಲ. ಆಕಸ್ಮಿಕವಾಗಿ ಆಗಿರೋದು. ಯಾಕಂದರೆ ಕಣ್ಣಾರೆ ನೋಡಿದರೆ ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ಬೋದು. ನಾವು ಕಣ್ಣಾರೆ ನೋಡಿಲ್ಲ. ಕೊಟ್ಟಿದ್ದೀವಿ, ಕೊಟ್ಟಿಲ್ಲ, ಕೊಡಬೇಕು. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಪೊಲೀಸವ್ರು ಬಂದು ರಾತ್ರಿ 10 ಗಂಟೆ ತನಕ ಇಲ್ಲೇ ಇದ್ದರು, ಮಹಜರ್ ಮಾಡ್ಕೊಂಡು ಹೋಗಿದ್ದಾರೆ. ನಮಗೆ 1.5 ಲಕ್ಷ 2 ಲಕ್ಷ ಲಾಸ್ ಆಗಿದೆ. ಗೌರ್ಮೆಂಟಿಂದ ಏನಾದರೂ ಪರಿಹಾರ ಮಾಡಿಕೊಟ್ರೆ ಒಳ್ಳೆಯದು. ತಿನ್ನೋರು ನಾವಿರೋದು ಮೂರೇ ಜನ, ನಮ್ಮಪ್ಪ, ನಮ್ಮಮ್ಮ, ನಾನು, ನನ್ನ ಮಗಳು. ಬೆಳಗ್ಗೆ ಕೂಲಿ ಕೆಲಸಕ್ಕೆ ಹೋದರೆ ನಾವು ಸಾಯಂಕಾಲ ಬರೋದು. ಮನೆ ಕಡೆ ಈ ಥರ ಆಗಿದೆ. ನಾವು ಸಾಯಂಕಾಲ ತನಕ ಬಂದಿಲ್ಲ. ನಮ್ಮ ಮಗು ಫೋನ್ ಮಾಡೋ ತನಕ ನಮ್ಗೆ ಗೊತ್ತೇ ಇಲ್ಲ ಈ ಥರ ಆಗಿದೆ ಅಂತ. ಆಮೇಲೆ ನಾವೆಲ್ಲ ಬಂದಿದ್ದು. ನಾವೆಲ್ಲರೂ ಕೂಲಿಗೆ ಹೋಗೋದು. ಮೆಂಬರೇ ಆಗಲಿ, ಊರಿನ ಮುಖಂಡರೇ ಆಗಲಿ ಯಾರೂ ಬಂದಿಲ್ಲ. ಪಂಚಾಯತಿ ಅವ್ರಿಗೆ ಫೋನ್ ಮಾಡಿದ್ವಿ, ಫೋನೇ ಪಿಕ್ ಮಾಡಿಲ್ಲ ಅವರು. PDOಗೆ ಫೋನ್ ಮಾಡಿದ್ವಿ, ಫೋನೇ ಪಿಕ್ ಮಾಡಿಲ್ಲ. ರಾತ್ರಿಯಿಂದ ಮಾಡ್ತಾಯಿದ್ದೀವಿ, ಫೋನ್ ತೆಗಿತಾ ಇಲ್ಲ ಅವರು. ಯಾಕೋ ಗೊತ್ತಿಲ್ಲ.